ಲೈಫ್ ಸಿನಿಮಾಗೆ ಭದ್ರತೆಯನ್ನ ಕೋರಿ ಕಮಲ್ ಹಾಸನ್ ಅವರು ಅರ್ಜಿಯನ್ನ ಸಲ್ಲಿಸಿದ್ರು. ಹೈಕೋರ್ಟ್ ಏಕಸದಸ್ಯ ಪೀಠದಲ್ಲಿ ಈ ಅರ್ಜಿ ವಿಚಾರಣೆ ನಡೀತಾ ಇದೆ. ಕಮಲ್ ಹಾಸನ್ ಕನ್ನಡಿಗರ ಕ್ಷಮೆ ಕೇಳಲಿ ಅಂತ ಜಡ್ಜ್ ಹೇಳಿದ್ದಾರೆ. ಥಗ್ ಲೈಫ್ ಸಿನಿಮಾಗೆ ಭದ್ರತೆಯನ್ನ ಕೋರಿ ಕಮಲ್ ಹಾಸನ್ ಅವರು ಅರ್ಜಿಯನ್ನ ಸಲ್ಲಿಸಿದ್ರು. ಅದರ ವಿಚಾರಣೆ ನಡೆಯಿತು. ಕನ್ನಡಿಗರ ಕ್ಷಮೆಯನ್ನ kamal haasan ಅವರು ಕೇಳಿ ಅಂತ ಜಡ್ಜ್ ಈ ಸಂದರ್ಭದಲ್ಲಿ ಹೇಳಿದ್ದಾರೆ. ಕ್ಷಮೆಯನ್ನ ಕೇಳಿದ ನಂತರ ಕಮಲ್ ಹಾಸನ್ ಅವರ ಮನವಿಯನ್ನ ಪರಿಗಣನೆ ಮಾಡಲಾಗುತ್ತೆ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ ಜಡ್ಜ್. ಕ್ಷಮೆಯನ್ನ ಕೇಳಿದ ನಂತರ ಮನವಿಯನ್ನ ಪರಿಗಣಿಸಲಾಗುತ್ತೆ ಅಂತ. ಕ್ಷಮೆ ಕೇಳದೆ ದುರ್ವರ್ತನೆಯನ್ನ ತೋರ್ತಾ ಇದ್ದೀರಿ. ಕಮಲ್ ಹಾಸನ್ ವಿರುದ್ಧ ಹೈಕೋರ್ಟ್ ಕೆಂಡಾಮಂಡಲ ಆಗಿದೆ. ದುರ್ವರ್ತನೆಯನ್ನ ತೋರ್ತಾ ಇದ್ದೀರಿ ಕ್ಷಮೆಯನ್ನ ಕೇಳದೆ ಅಂತ ಅನ್ನುವಂತ ಮಾತನ್ನು ಹೇಳಿದ ಹೈಕೋರ್ಟ್. ಕಮಲ್ ಹಾಸನ್ ಈ ರೀತಿಯ ಹೇಳಿಕೆಯನ್ನ ನೀಡಬಾರದು. ಥಗ್ ಲೈಫ್ ಸಿನಿಮಾಗೆ ಭದ್ರತೆಯನ್ನ ಕೋರಿ ಕಮಲ್ ಹಾಸನ್ ಅರ್ಜಿಯ ವಿಚಾರಣೆಯ ಸಂದರ್ಭದಲ್ಲಿ ಸ್ಪಷ್ಟವಾಗಿ ಈ ವಿಚಾರವನ್ನ ಹೈಕೋರ್ಟ್ ಹೇಳ್ತಾ ಇದೆ. ಫಸ್ಟ್ ಕಮಲ್ ಹಾಸನ್ ಅವರು ಕನ್ನಡಿಗರ ಕ್ಷಮೆಯನ್ನ ಕೇಳಬೇಕು, ಅದಾದ ನಂತರವೇ ಈ ಅರ್ಜಿ ವಿಚಾರಣೆಯನ್ನ ನಡೆಸಲಾಗುತ್ತೆ ಅನ್ನುವಂಥದ್ದನ್ನ ಹೇಳಿದ್ದಾರೆ. ಈ ಮನವಿಯನ್ನ ಪರಿಗಣಿಸಲಾಗುತ್ತೆ ಅನ್ನುವಂಥದ್ದನ್ನ ಹೈಕೋರ್ಟ್ ಹೇಳಿದೆ. ಹೈಕೋರ್ಟ್ ಏಕಸದಸ್ಯ ಪೀಠದಲ್ಲಿ ಅರ್ಜಿ ವಿಚಾರಣೆ ನಡೀತು. ಈ ಸಂದರ್ಭದಲ್ಲಿ ಕಮಲ್ ಹಾಸನ್ ಮನವಿಯನ್ನ ಪರಿಗಣಿಸಬೇಕು ಅಂತಂದ್ರೆ ಕ್ಷಮೆಯನ್ನ ಕೇಳಿ ಅದಾದ ನಂತರ ಮನವಿಯನ್ನ ಪರಿಗಣಿಸಲಾಗುತ್ತೆ ಅಂತ ಹೇಳಿದ್ದಾರೆ. ಕಮಲ್ ಹಾಸನ್ ಈ ರೀತಿಯ ಹೇಳಿಕೆಯನ್ನ ನೀಡಬಾರದು, ಇದು ಹೈಕೋರ್ಟ್ನ ಸ್ಪಷ್ಟ ಮಾತುಗಳು. ಹೈಕೋರ್ಟ್ ಏಕಸದಸ್ಯ ಪೀಠದಲ್ಲಿ ಅರ್ಜಿ ವಿಚಾರಣೆ ನಡೆಯಿತು. ಈ ಸಂದರ್ಭದಲ್ಲಿ ಜಡ್ಜ್ ಹೇಳಿರುವಂತಹ ಮಾತಿದು. ಕಮಲ್ ಹಾಸನ್ ಕನ್ನಡಿಗರ ಕ್ಷಮೆಯನ್ನ ಕೇಳಿ ಅಂತ ಹೇಳಿದ್ದಾರೆ. ಕ್ಷಮೆ ಕೇಳಿದ ನಂತರ ಕಮಲ್ ಹಾಸನ್ ಮನವಿಯನ್ನ ಪರಿಗಣನೆ ಮಾಡಲಾಗುತ್ತೆ ಅಂತ ಹೇಳಿದ್ದಾರೆ. ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಚೇತನ್. ಇದೀಗ ನಮ್ಮ ಜೊತೆಗೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಚೇತನ್, ಸ್ಪಷ್ಟವಾಗಿ ಹೇಳಿದ ಹೈಕೋರ್ಟ್ ಇದೀಗ ಕನ್ನಡಿಗರ ಕ್ಷಮೆಯನ್ನ ಕಮಲ್ ಹಾಸನ್ ಅವರು ಕೇಳಿ ಅದಾದ ನಂತರವೇ ಈ ಮನವಿಯನ್ನ ಪರಿಗಣಿಸಲಾಗುತ್ತೆ ಅಂತ. ಏನೇನಿದೆ ಡೀಟೇಲ್ಸ್?
ಮಧುಕರ್, ಸದ್ಯಕ್ಕೆ ಹೈಕೋರ್ಟ್ನಲ್ಲಿ ಈ ಕುರಿತಂತೆ ವಾದ ಪ್ರತಿವಾದಗಳು ಆಗ್ತಿರುವಂತದ್ದು. ಅಂದ್ರೆ ಹೈಕೋರ್ಟ್ನ ಏಕಸದಸ್ಯ ಪೀಠದಲ್ಲಿ ಅರ್ಜಿಯ ವಿಚಾರಣೆ ಆಗ್ತಾ ಇದೆ. ನ್ಯಾಯಮೂರ್ತಿ ನಾಗಪ್ರಸನ್ನ ಅವರ ಪೀಠದಲ್ಲಿ ಇದೀಗ ಅರ್ಜಿಯ ವಿಚಾರಣೆ ನಡೀತಾ ಇದೆ. ಅಂದ್ರೆ ಪ್ರಮುಖವಾಗಿ ಇಲ್ಲಿ ಒಂದು ವೇಳೆ ಏನಾದ್ರೂ ಕಮಲ್ ಹಾಸನ್ ಕ್ಷಮೆಯನ್ನ ಕೇಳಿದ್ದೇ ಇದ್ದಲ್ಲಿ ಅವಾಗ ಅವ್ರ ಮನವಿಯನ್ನ ಪರಿಗಣಿಸಲಾಗುತ್ತೆ ಅನ್ನೋದ್ರ ಬಗ್ಗೆ ಒಂದಷ್ಟು ಹೇಳಿಕೆಗಳನ್ನ ಕೊಡ್ತಿರುವಂತದ್ದು. ಅಂದ್ರೆ ಅವರು ಕ್ಷಮೆ ಕೇಳಿದ್ದಾರಾ ಇಲ್ವಾ ಅನ್ನೋದ್ರ ಬಗ್ಗೆ ಏನು ಅರ್ಜಿದಾರರ ಪರ ವಕೀಲರಿಗೆ ಒಂದು ಏನು ಪ್ರಶ್ನೆಯನ್ನ ಮಾಡ್ತಿರುವಂತದ್ದು. ಅದಲ್ದಿರ ರಾಜ್ಯದಲ್ಲಿ ಭಾಷೆಗೆ ಪ್ರಮುಖವಾದಂತಹ ಸ್ಥಾನ ಇರುತ್ತೆ. ಯಾವುದೇ ಭಾಷೆಗೆ ಇನ್ನೊಂದು ಭಾಷೆಯಿಂದ ಹುಟ್ಟಿತ್ತು ಅಂತ ಅಂದ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳೋದು ಸರಿಯಲ್ಲ. ಅವ್ರು ಕ್ಷಮೆ ಕೇಳಲಿ, ಆ ನಂತರ ಅವರ ಮನವಿಯನ್ನ ಪರಿಗಣಿಸಲಾಗುತ್ತೆ ಅನ್ನೋದನ್ನ ಸ್ಪಷ್ಟತೆಯನ್ನ ಇದೀಗ ಜಡ್ಜ್ ಕೊಟ್ಟಿರುವಂತದ್ದು. ಅಂದ್ರೆ ಈ ಹಿಂದೆನೂ ಕೂಡ ರಾಜಗೋಪಾಲಾಚಾರ್ಯ ಕೂಡ ಕ್ಷಮೆಯನ್ನ ಕೇಳಿದ್ರು. ಇವತ್ತಿನ ಪರಿಸ್ಥಿತಿ ನಿರ್ಮಾಣಕ್ಕೆ ನೀವೇ ಕಾರಣ ಅಂತ ಅಂದ್ಬಿಟ್ಟು ಅರ್ಜಿದಾರರ ಪರ ವಕೀಲರೇನಿದ್ದಾರೆ ಅವ್ರಿಗೆ ಒಂದು ಇದು ಕೋರ್ಟ್ ನಲ್ಲಿ ಚಿಮಾರಿಯನ್ನ ಹಾಕ್ತಿರುವಂತದ್ದು. ಸದ್ಯಕ್ಕೆ ಇವತ್ತಿನ ಪರಿಸ್ಥಿತಿ ನಿರ್ಮಾಣ ಆಗೋದಕ್ಕೆ ನೀವೇ ಕಾರಣ, ಹೀಗಾಗಿ ಕ್ಷಮೆ ಕೇಳದೆ ಆಟಿಟ್ಯೂಡ್ ಅನ್ನ ಏನಾದ್ರೂ ತೋರಿಸಿದ್ರೆ ಈ ರೀತಿ ಹೇಳಿಕೆಯನ್ನ ನೀಡಬಾರ್ದು. ಈಗ ಸಾಕಷ್ಟು ಒಂದು ಸಲಹೆಗಳನ್ನ ಜಡ್ಜ್ ನಾಗಪ್ರಸನ್ನ ಇದೀಗ ನೀವು ಕೊಡ್ತಾ ಇರುವಂತದ್ದು. ಸದ್ಯಕ್ಕೆ ಸಾಕಷ್ಟು ವಾದ ಪ್ರತಿವಾದ ಎರಡೂ ಕೂಡ ಆಗ್ತಾ ಇದೆ. ಇವತ್ತಿನ ಈ ಒಂದು ಪರಿಸ್ಥಿತಿ ಏನ್ ನಿರ್ಮಾಣ ಆಗಿದೆ ಅದಕ್ಕೆ ಪ್ರಮುಖವಾಗಿ kamal haasan ಕಾರಣ. ಹೀಗಾಗಿ ಕ್ಷಮೆಯನ್ನ ಕೇಳಿ ಆ ನಂತರ ಒಂದು ಮನವಿಯನ್ನ ಪರಿಗಣಿಸಲಾಗುತ್ತೆ ಅನ್ನೋ ಒಂದು ಮಾತನ್ನು ಕೂಡ ಇದೀಗ ಹೇಳ್ತಿರುವಂತದ್ದು. ಇನ್ನೂ ಕೂಡ ಸಾಕಷ್ಟು ವಾದ ಪ್ರತಿವಾದ ಆಗ್ತಾನೆ ಇದೆ ಮಧುಕರ್.
ಅಂದ್ರೆ ಸ್ಪಷ್ಟವಾಗಿ ಇಲ್ಲಿ ಕ್ಷಮೆಯನ್ನ ಕೇಳಿ ಅನ್ನುವಂಥ ವಿಚಾರವನ್ನ ಹೇಳಿರೋದ್ರಿಂದಾಗಿ ಕಮಲ್ ಹಾಸನ್ಗೆ ಈಗ ಮುಂದೆ ಯಾವ ರೀತಿ ಆಗಿರುವಂತಹ ಆಪ್ಷನ್ ಇದೆ ಅಂತ?
ಅಂದ್ರೆ ಒಂದ್ ವೇಳೆ ಇಲ್ಲಿ ಸ್ಪಷ್ಟವಾಗಿ ಜಡ್ಜ್ ಹೇಳ್ಬಿಟ್ಟಿದ್ದಾರೆ, ಅಂದ್ರೆ ಕ್ಷಮೆಯನ್ನ ಕೇಳಿದ್ರೆ ನಿಮ್ಮ ಮನವಿಯನ್ನ ಪರಿಗಣಿಸಲಾಗತ್ತೆ. ಯಾಕಂದ್ರೆ ಇಲ್ಲಿ ನಾಡು ನುಡಿ ಭಾಷೆ ಜಲ ವಿಚಾರದಲ್ಲಿ ಸೂಕ್ಷ್ಮತೆ ಇರುವಂತಹ ವಿಚಾರ, ಇದ್ರ ಬಗ್ಗೆ ಮಾತಾಡ್ಬೇಕಾದ್ರೆ ಬಹಳ ಹುಷಾರಾಗಿ ಮಾತಾಡ್ಬೇಕು. ಯಾಕಂದ್ರೆ kamal haasan ಸಾಮಾನ್ಯ ವ್ಯಕ್ತಿ ಅಲ್ಲ, ಅವರು ಒಂದು ಸಾರ್ವಜನಿಕ ಲೈಫ್ ನಲ್ಲಿ ಇರುವಂತಹ ವ್ಯಕ್ತಿ. ಹೀಗಾಗಿ ಅವರು ಮಾತಾಡುವಂತ ಸಂದರ್ಭದಲ್ಲಿ ಅದು ಸಾರ್ವಜನಿಕವಾಗಿ ಸಾಕಷ್ಟೊಂದು ಪರಿಣಾಮವನ್ನು ಕೂಡ ಬೀರುತ್ತೆ. ಹೀಗಾಗಿ ಒಂದು ಕ್ಷಮೆಯನ್ನ ಕೇಳಿ kamal haasan ತಮ್ಮ ಹೇಳಿಕೆಯನ್ನ
ಓಕೆ, ಮತ್ತೆ ಸಂಪರ್ಕ ಮಾಡ್ತೀವಿ ಚೇತನ್. ಥಗ್ ಲೈಫ್ ಸಿನಿಮಾಗೆ ಸಂಬಂಧಪಟ್ಟಂತೆ ಭದ್ರತೆಯನ್ನ ಕೋರಿ ಕಮಲ್ ಹಾಸನ್ ಅರ್ಜಿಯನ್ನ ಸಲ್ಲಿಸಿದ್ರು. ಅದರ ವಿಚಾರಣೆಯನ್ನ ನಡೆಸುವಂತಹ ಸಂದರ್ಭದಲ್ಲಿ ಹೈಕೋರ್ಟ್ ತರಾಟೆಗೆ ತೆಗೆದುಕೊಂಡಿದೆ. ಕ್ಷಮೆಯನ್ನ ಕೇಳದೆ ದುರ್ವರ್ತನೆಯನ್ನ ತೋರ್ತಾ ಇದ್ದೀರಿ, ಈ ರೀತಿಯಾಗಿ ಸ್ಪಷ್ಟವಾಗಿ ಹೇಳಿದೆ. ಕಮಲ್ ಹಾಸನ್ ಈ ರೀತಿಯ ಹೇಳಿಕೆಯನ್ನ ನೀಡಬಾರ್ದು. ರಾಜ್ಯದಲ್ಲಿ ಭಾಷೆ ಪ್ರಮುಖವಾದದ್ದು, ಕನ್ನಡ ತಮಿಳಿನಿಂದಲೇ ಹುಟ್ಟಿದೆ ಅನ್ನೋದಕ್ಕೆ ಕಮಲ್ ಏನು ಇತಿಹಾಸಕಾರ ಅಂತ ಪ್ರಶ್ನೆಯನ್ನ ಮಾಡಿದೆ ಹೈಕೋರ್ಟ್. ಇವತ್ತಿನ ಈ ಸ್ಥಿತಿಗೆ ಕಮಲ್ ಹಾಸನೇ ಕಾರಣ. ಈ ಪರಿಸ್ಥಿತಿ ನಿರ್ಮಾಣ ಮಾಡಿ ಭದ್ರತೆಯನ್ನ ಕೋರ್ತಾ ಇದ್ದೀರಾ. ಕಮಲ್ ಹಾಸನ್ ಸಾಮಾನ್ಯ ವ್ಯಕ್ತಿ ಅಲ್ಲ, ಕಮಲ್ ಹಾಸನ್ ಪಬ್ಲಿಕ್ ಫಿಗರ್ ಅಂತ ಕೋರ್ಟ್ ಹೇಳಿದೆ. ಈ ಹಿಂದೆ ರಾಜಗೋಪಾಲಾಚಾರಿ ಕ್ಷಮೆ ಕೇಳಿದ್ರು, ಕಮಲ್ ಹಾಸನ್ಗೆ ಹೈಕೋರ್ಟ್ ತರಾಟೆಗೆ ತೆಗೆದುಕೊಂಡಿದೆ. ಹೇಳೋದನ್ನು ಹೇಳ್ಬಿಟ್ಟು ಅದಾದ ನಂತರ ಭದ್ರತೆಯನ್ನ ಕೇಳೋದಕ್ಕಾಗಿ ಹೈಕೋರ್ಟ್ ಮೊರೆ ಹೋಗಿರೋದು, ಇದನ್ನೇ ಇಲ್ಲಿ ಹೈಕೋರ್ಟ್ ಖಂಡಿಸಿರೋದು ಕೆಂಡಾಮಂಡಲ ಆಗಿದೆ. ಇವತ್ತಿನ ಈ ಸ್ಥಿತಿಗೆ ಕಮಲ್ ಹಾಸನ್ ಅವರೇ ಕಾರಣ ಅನ್ನುವಂಥದ್ದನ್ನ ಹೈಕೋರ್ಟ್ ಹೇಳ್ತಾ ಇದೆ. ತಮ್ಮ ಹೇಳಿಕೆ ಸರಿ ಇದೆ ಅಂತ ಕಮಲ್ ಹೇಳ್ತಾ ಇದ್ದಾರೆ. ಈಗ ಸಿನಿಮಾ ಬಿಡುಗಡೆ ಆಗ್ಬೇಕು ಅಂತ ಕೇಳ್ತಾ ಇದ್ದೀರಿ.
ಕಮಲ್ ಕನ್ನಡದ ಬಗ್ಗೆ ತಮ್ಮ ಹೇಳಿಕೆಯನ್ನ ತಿರಸ್ಕರಿಸಿಲ್ಲ, ತಮ್ಮ ಹೇಳಿಕೆ ಸರಿ ಇದೆ ಅಂತ ಹೇಳ್ತಾ ಇದ್ದಾರೆ. ಈಗ ಸಿನಿಮಾ ಬಿಡುಗಡೆ ಆಗ್ಬೇಕು ಅಂತ ಕೇಳ್ತಾ ಇದ್ದೀರಿ. ಭಾವನೆಗೆ ಧಕ್ಕೆ ತರೋದು ಅಭಿವ್ಯಕ್ತಿ ಸ್ವಾತಂತ್ರ್ಯ ಅಲ್ಲ. ಸಿನಿಮಾಗೆ ಕೋಟ್ಯಂತರ ಹಣ ಹೂಡಿಕೆ ಮಾಡಿರಬಹುದು, ಆದ್ರೆ ಕನ್ನಡಿಗರ ಭಾವನೆಗೆ ಧಕ್ಕೆ ತಂದಿದ್ದೀರಿ. ಹೈಕೋರ್ಟ್ ಹೇಳಿರುವಂತ ಮಾತುಗಳು ಇದು. ಭಾವನೆಗೆ ಧಕ್ಕೆ ತರೋದು ಅಭಿವ್ಯಕ್ತಿ ಸ್ವಾತಂತ್ರ್ಯ ಅಲ್ಲ, ಅಭಿವ್ಯಕ್ತಿ ಸ್ವಾತಂತ್ರ್ಯ ಇದೆ ಅಂತ ಹೇಳಿ ಈ ರೀತಿಯಾಗಿ ಭಾವನೆಗೆ ಧಕ್ಕೆ ತರೋದು ಸರಿಯಲ್ಲ ಅನ್ನುವಂಥದ್ದನ್ನ ಕಟುವಾದ ಮಾತುಗಳಲ್ಲೇ ಹೇಳ್ತಾ ಇದೆ ಹೈಕೋರ್ಟ್. ತಮ್ಮ ಹೇಳಿಕೆಗೆ kamal haasan ಕ್ಷಮೆ ಕೇಳಬೇಕು. kamal haasan ಈ ರೀತಿಯ ಹೇಳಿಕೆಯನ್ನ ನೀಡಬಾರ್ದು. ಇವತ್ತಿನ ಈ ಸ್ಥಿತಿಗೆ kamal haasan ಅವರೇ ಕಾರಣ. ಕನ್ನಡ ಹಾಗೂ ತಮಿಳು ಭಾಷೆಯ ಬಗ್ಗೆ, ಅದರಲ್ಲೂ ಕೂಡ ಕನ್ನಡ ತಮಿಳಿನಿಂದ ಹುಟ್ಟಿದೆ ಅನ್ನೋದಕ್ಕೆ ಕಮಲೇನು ಇತಿಹಾಸಕಾರ ಅಂತ ಹೈಕೋರ್ಟ್ ಹೇಳಿದೆ. ಆಡಿಯೋ ಕೇಳಿ ಕಮಲ್ ನಡೆ ತಪ್ಪು ಅಂತ ಜಡ್ಜ್ ಹೇಳಿದ್ದಾರೆ. ಆಡಿಯೋವನ್ನು ಕೂಡ ಕೇಳಿಸ್ಕೊಂಡ್ರು. ಆ ಆಡಿಯೋನ ಕೇಳಿದ ನಂತರ kamal haasan ಅವರು ನೀಡಿರುವಂತಹ ಹೇಳಿಕೆ ತಪ್ಪು ಅನ್ನುವಂಥದ್ದನ್ನ ಜಡ್ಜ್ ಹೇಳಿದ್ದಾರೆ. ಕನ್ನಡದ ಬಗ್ಗೆ kamal haasan ಅವರು ಯಾವ ರೀತಿಯ ಹೇಳಿಕೆಯನ್ನ ಕೊಟ್ಟಿದ್ರು? ತಮ್ಮ ಸಿನಿಮಾದ ಕಾರ್ಯಕ್ರಮವೊಂದರಲ್ಲೇ kamal haasan ಅವರು ನೀಡಿದಂತ ಹೇಳಿಕೆ ಇದು. ಆ ಆಡಿಯೋವನ್ನು ಕೂಡ, ಆ ಹೇಳಿಕೆಯನ್ನು ಕೂಡ ಜಡ್ಜ್ ನೋಡಿದ ನಂತರ, ಕೇಳಿಸಿಕೊಂಡ ನಂತರ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. kamal haasan ಅವರು ಹೇಳಿರೋದು ತಪ್ಪು ಅನ್ನುವಂಥದ್ದನ್ನು ಹೇಳಲಾಗಿದೆ. ಭಾವನೆಗಳಿಗೆ ಧಕ್ಕೆ ತರೋದಾದ್ರೆ ನಿಮಗೆ ಯಾಕೆ ಬೇಕು ಅನ್ನುವಂಥ ಮಾತನ್ನ ಹೇಳಿದ್ದಾರೆ. ಧಕ್ಕೆ ತರೋದಾದ್ರೆ ಕರ್ನಾಟಕ ನಿಮಗೆ ಯಾಕೆ ಬೇಕು? ಕಮಲ್ ಹಾಸನ್ಗೆ ನ್ಯಾಯಮೂರ್ತಿ ನಾಗಪ್ರಸನ್ನ ತೀವ್ರ ತರಾಟೆಗೆ ತೆಗೆದುಕೊಂಡಿದ್ದಾರೆ. ನ್ಯಾಯಮೂರ್ತಿ ನಾಗಪ್ರಸನ್ನ ಅವರ ಪೀಠದಲ್ಲಿ, ಏಕಸದಸ್ಯ ಪೀಠದಲ್ಲಿ ಇವತ್ತು kamal haasan ಸಲ್ಲಿಸಿದಂತಹ ಅರ್ಜಿ ವಿಚಾರಣೆ ನಡೀತಾ ಇದೆ. ಈ ಸಂದರ್ಭದಲ್ಲಿ ಹೈಕೋರ್ಟ್ ತರಾಟೆಗೆ ತೆಗೆದುಕೊಂಡಿದೆ. ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಚೇತನ್. ಇದೀಗ ನಮ್ಮ ಜೊತೆಗೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಚೇತನ್, kamal haasan ಅವರು ನೀಡಿರುವಂತಹ ಹೇಳಿಕೆ ಆಡಿಯೋವನ್ನು ಕೂಡ ಜಡ್ಜ್ ಕೇಳಿದ್ರು. ಅದಾದ ನಂತರ ಕಟುವಾಗಿ, ಬಹಳ ಕಟು ಶಬ್ದಗಳಿಂದ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಏನೆಲ್ಲ ಅಭಿಪ್ರಾಯಗಳನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಿದ್ರು?
ಸದ್ಯಕ್ಕೆ ಮಧುಕರ್ ಆರ್ಗ್ಯುಮೆಂಟ್ಸ್ ಕಂಟಿನ್ಯೂ ಆಗಿರುವಂತದ್ದು ಹೈಕೋರ್ಟ್ನ ಏಕಸದಸ್ಯ ಪೀಠದಲ್ಲಿ. ಅಂದ್ರೆ ನಾಗಪ್ರಸನ್ನ ಜಡ್ಜ್ ಏನಿದ್ದಾರೆ, ಇದೀಗ ಏನ್ kamal haasan ಏನ್ ಮಾತಾಡಿದ್ರು ಆ ಒಂದು ಆಡಿಯೋವನ್ನು ಕೂಡ ಇದೀಗ ಕೇಳಿರುವಂತದ್ದು. ಈ ರೀತಿ ಕರ್ನಾಟಕ ಮತ್ತೆ ಕನ್ನಡದ ನೆಲ ಜಲ ಭಾಷೆ ವಿಚಾರವಾಗಿ ಭಾವನೆಗಳಿಗೆ ಧಕ್ಕೆಯನ್ನ ತರೋದನ್ನ ಒಪ್ಕೊಳ್ಳೋದಕ್ಕಾಗೋದಿಲ್ಲ. ಈ ರೀತಿ ಮಾತಾಡೋ ತರ ಇದ್ದಿದ್ರೆ ನಿಮ್ಗೆ ಯಾಕೆ ಕರ್ನಾಟಕ ಅನ್ನೋ ಒಂದು ಮಾತನ್ನು ಕೂಡ ಕೇಳಿರುವಂತದ್ದು. ಅಂದ್ರೆ ಇದಕ್ಕೆ ಒಂದಷ್ಟು ಆರ್ಗ್ಯುಮೆಂಟ್ಸ್ ನ ಕಮಲ್ ಪರ ವಕೀಲರು ಕೂಡ ಮಾಡಿರುವಂತದ್ದು. ಸಿನಿಮಾ ನೋಡೋದು ಎಲ್ಲರೂ ಕೂಡ ಒಂದು ಮೂಲಭೂತ ಹಕ್ಕಾಗಿರುತ್ತೆ, ಹೀಗಾಗಿ ಭದ್ರತೆಯನ್ನ ನೀಡಬೇಕು, ನೀಡುವಂತೆ ಒಂದು ಮನವಿಯನ್ನ ಮಾಡ್ತಾ ಇದ್ದೀವಿ ಅಂತ ಅಂದ್ಬಿಟ್ಟು ಹೇಳಿರುವಂತದ್ದು. ಕೋರ್ಟ್ ಆದೇಶ ಮಾಡುತ್ತೆ ಭದ್ರತೆ ಬೇಕವಾ ಬೇಡವಾ ಅಂತ ಅಂದ್ಬಿಟ್ಟು ಅದಕ್ಕೂ ಮೊದಲು ಕೂಡ ಅಂದ್ರೆ ಈ ವೇಳೆ ನಾಗಪ್ರಸನ್ನ ಅವರು ಕೂಡ ಹೇಳಿದ್ರು, ಅಂದ್ರೆ ಕೋರ್ಟ್ ಇದೀಗ ಭದ್ರತೆಯನ್ನ ಕೊಡ್ಬೇಕಾ ಬೇಡವಾ ಅನ್ನೋದನ್ನ ಆರ್ಡರ್ ಮಾಡ್ತೀವಿ, ಆದ್ರೆ ಅದಕ್ಕೂ ಮೊದಲು kamal haasan ಕ್ಷಮೆ ಕೇಳಲಿ ಅಂತ ಅಂದ್ಬಿಟ್ಟು ಜಡ್ಜ್ ಹೇಳಿರುವಂತದ್ದು. ಒಂದ್ ವೇಳೆ ಇತಿಹಾಸಕಾರ ದಾಖಲೆ ಸಮೇತ ಹೇಳಿದ್ರೆ ಚರ್ಚೆಯ ವಿಷಯ ಆಗ್ತಿತ್ತು. ಇಲ್ಲಿ ಯಾವುದೋ ಒಂದು ಈವೆಂಟ್ ಅಲ್ಲಿ ಏನು ಕನ್ನಡ ಒಂದು ತಮಿಳನ್ನ ಹುಟ್ಟಿದೆ ಅಂತ ಅಂದ್ಬಿಟ್ಟು kamal haasan ಹೇಳಿರೋದ್ರಿಂದ ಇದು ಸಹಜವಾಗಿ ಕನ್ನಡಿಗರ ಭಾವನೆಗಳಿಗೆ ಧಕ್ಕೆ ಆಗಿದೆ. ಹೀಗಾಗಿ ಅವರು ಮೊದಲಿಗೆ ಒಂದು ಕ್ಷಮೆಯನ್ನ ಕೇಳಲಿ, ಆ ನಂತರ ಭದ್ರತೆ ಕೊಡ್ಬೇಕೋ ಬೇಡವೋ ಅನ್ನೋದನ್ನ ಕೋರ್ಟ್ ಡಿಸೈಡ್ ಮಾಡುತ್ತೆ ಅಂತ ಅಂದ್ಬಿಟ್ಟು ಜಡ್ಜ್ ಹೇಳಿರುವಂತದ್ದು. ಹೇಳಿದ ಮಾತನ್ನ ವಾಪಸ್ಸಾದ್ರೂ ಪಡೆಯಲು ಸಾಧ್ಯವಿಲ್ಲ, ಹೀಗಾಗಿ ಕ್ಷಮೆಯನ್ನ ಕೇಳದ ಹೊರತು ಹೇಳಿಕೆ ಹಿಂಪಡೆಯಲು ಸಾಧ್ಯವಿಲ್ಲ. ಹೀಗಾಗಿ ಅವ್ರನ್ನ ಮೊದಲಿಗೆ ಒಂದು ಕ್ಷಮೆಯನ್ನ ಕೇಳಲಿ ಅನ್ನೋ ಒಂದಷ್ಟು ಒಂದು ಸಲಹೆಗಳನ್ನ ಇಲ್ಲಿ ಜಡ್ಜ್ ಕೊಟ್ಟಿರುವಂತದ್ದು. ಇನ್ನೂ ಕೂಡ ಸಾಕಷ್ಟು ಆರ್ಗ್ಯುಮೆಂಟ್ಸ್ ನಡೀತಾನೆ ಇದೆ. ಯಾಕಂದ್ರೆ ಇದು kamal haasan ಯಾವುದೇ ಇತಿಹಾಸಕಾರ ಅಲ್ಲ. ಒಂದ್ ವೇಳೆ ದಾಖಲೆಗಳು, ಡಾಕ್ಯುಮೆಂಟ್ಸ್ಗಳು ಈ ಹಿಂದೆ ಯಾವ ಭಾಷೆ ಮೊದಲಿಗೆ ಹುಟ್ಟಿತು, ಯಾವ ಭಾಷೆ ನಂತರ ಹುಟ್ಟಿತು ಅನ್ನೋದ್ರ ಬಗ್ಗೆ ದಾಖಲೆಗಳೇನಾದ್ರೂ ಇದ್ರೆ ಅದ್ರ ತಗೊಂಬಂದು ಚರ್ಚೆಯನ್ನ ಮಾಡ್ಲಿ, ಅದು ಚರ್ಚೆಯ ವಿಷಯ ಆಗತ್ತೆ. ಇಲ್ಲಿ ಯಾವುದೊಂದು ಇವೆಂಟ್ ಅಲ್ಲಿ ಹೇಳಿರೋದು ಸರಿಯಲ್ಲ, ಆಡಿಯೋನ ಕೇಳಿಸ್ಕೊಂಡು ಈ ರೀತಿ ಹೇಳಿರುವಂತದ್ದು. ಮತ್ತೆ ನಾಡು ನೆಲ ಜಲ ವಿಚಾರ, ಈ ಒಂದು ವಿಚಾರದಲ್ಲಿ ಪ್ರತಿಯೊಂದು ರಾಜ್ಯಕ್ಕೆ, ರಾಜ್ಯದ ಜನರಿಗೆ ಅದರದೇ ಆದಂತಹ ಎಮೋಷನ್ಸ್ ಇರುತ್ತೆ. ಆ ಎಮೋಷನ್ಸ್ಗೆ ಧಕ್ಕೆ ಆಗ್ಬಾರ್ದು. ಧಕ್ಕೆ ಆಗಿ ಅವ್ರ ಭಾವನೆಗಳಿಗೆ ಆ ರೀತಿ ಧಕ್ಕೆ ಆದಾಗ ಈ ರೀತಿ ಹೋರಾಟ ಸಹಜವಾಗಿರುತ್ತೆ. ಮೊದಲಿಗೆ ಒಂದು kamal haasan ಕ್ಷಮೆಯನ್ನ ಕೇಳಲಿ, ಆ ನಂತರ ಸಿನಿಮಾಗೆ ಭದ್ರತೆಯನ್ನ ಕೊಡ್ಬೇಕಾ ಅಥವಾ ಬೇಡವಾ ಅನ್ನೋದನ್ನ ನಂತರ ಕೋರ್ಟ್ ಡಿಸೈಡ್ ಮಾಡುತ್ತೆ ಅನ್ನೋದನ್ನ ಇಲ್ಲಿ ಏಕಸದಸ್ಯ ಪೀಠ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಿರುವಂತದ್ದು ಮಧುಕರ್.
ಚೇತನ್, ಅಂದ್ರೆ ಇದಕ್ಕೆ kamal haasan ಪರ ವಕೀಲರು ಯಾವ ರೀತಿಯಾಗಿ ಡಿಫೆಂಡ್ ಮಾಡ್ಕೊಂಡ್ರು ಅಂತ?
ಅಂದ್ರೆ ಇನ್ನೂ ಸಾಕಷ್ಟು, ಯಾಕಂದ್ರೆ kamal haasan ಪರ ವಕೀಲರು ಹೌದು, ಸಿನಿಮಾ ನೋಡೋದು ಒಂದು ಜನರ ಒಂದು ಮೂಲಭೂತ ಹಕ್ಕಾಗತ್ತೆ, ಅದನ್ನ ಯಾರು ಕೂಡ ಕಸಿದುಕೊಳ್ಳೋದಕ್ಕಾಗಲ್ಲ. ಯಾವುದೇ ರಾಜ್ಯ ಆಗ್ಲಿ ಅಥವಾ ಯಾವುದೇ ಕಾರ್ಯಾಂಗ ವ್ಯವಸ್ಥೆ ಆಗ್ಲಿ ಅದನ್ನ ನಿಷೇಧ ಮಾಡೋದಕ್ಕಾಗಲ್ಲ. ಯಾಕಂದ್ರೆ ಎಲ್ಲ ಆಸ್ ಪರ್ ಲೀಗಲ್ ಕಾನೂನು ಪ್ರಕಾರವೇ ನಡೀತಿರೋದ್ರಿಂದ ಸಿನಿಮಾಗೆ ನಿಷೇಧವನ್ನ ಹೇರುವಂತ ಸಾಧ್ಯತೆಗಳು ಇಲ್ಲ. ಹೀಗಾಗಿ ಭದ್ರತೆಯನ್ನು ಕೊಡಬೇಕು ಅಂತ ಅಂದ್ಬಿಟ್ಟು ಅವರು ಡಿಫೆಂಡ್ ಅನ್ನ ಮಾಡ್ಕೊಳ್ತಿರುವಂತದ್ದು. ಅಂದ್ರೆ ಇಲ್ಲಿ ಜಡ್ಜು ಮತ್ತೆ kamal haasan ಪರ ವಕೀಲರು ಜಡ್ಜ್ ಹೇಳ್ತಿರುವಂತ ವಿಚಾರಗಳನ್ನು ಕೂಡ ಸಾಕಷ್ಟು ಒಂದು ಸೂಕ್ಷ್ಮತೆಯ ವಿಚಾರಗಳನ್ನ ಅವ್ರಿಗೆ ಒಂದು ಮನವರಿಕೆ ಮಾಡೋದಕ್ಕೆ ಒಂದು ಪ್ರಯತ್ನವನ್ನ ಪಡ್ತಾ ಇದ್ದಾರೆ. ಕೆಲವೊಂದು ವಿಚಾರಗಳು ಔಟ್ ಆಫ್ ಕಾಂಟೆಕ್ಸ್ಟ್ ಹೋಗ್ತಾ ಇದೆ ಅನ್ನೋದು ಇಲ್ಲಿ kamal haasan ಪರ ವಕೀಲ ಧ್ಯಾನ್ ಚಿನ್ನಪ್ಪ ಏನಿದ್ದಾರೆ ಅವರ ಒಂದು ಮಾತಾಗಿರುವಂತದ್ದು. ಅಂದ್ರೆ ಹೌದು, ಕೆಲವರದು ಭಾವನೆಗಳಿಗೆ ಧಕ್ಕೆ ಆಗಿದೆ, ಹೀಗಾಗಿ ಈ ರೀತಿಯಾದಂತ ವಿಚಾರಗಳು ನಡೆಯುತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿ ಲಭ್ಯ ಆಗ್ತಾ ಇರುವಂತದ್ದು. ಈಗ ಲೇಟೆಸ್ಟ್ ಅಪ್ಡೇಟ್ ಏನಂತಂದ್ರೆ ಮಧ್ಯಾಹ್ನ 2:30ಗೆ ವಿಚಾರಣೆ ಮುಂದೂಡಿಕೆ ಆಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಇದೀಗ ಲಭ್ಯ ಆಗ್ತಿರುವಂತದ್ದು ಮಧುಕರ್.
ಓಕೆ ಓಕೆ ಅಂದ್ರೆ ಈಗ ಮಧ್ಯಾಹ್ನ 2:30 ನಂತರ, ಅಂದ್ರೆ 2:30 ಸಂದರ್ಭದಲ್ಲಿ ಮತ್ತೊಮ್ಮೆ kamal haasan ಪರ ವಕೀಲರು ತಮ್ಮ ಡಿಫೆಂಡ್ ಮಾಡ್ಕೊಳ್ತಾರೆ, ಹೇಗೆ ಚೇತನ್?
ಹೌದು, ಯಾಕಂದ್ರೆ ಆರ್ಗ್ಯುಮೆಂಟ್ಸ್ ಇನ್ನೂ ಕೂಡ ಕಂಟಿನ್ಯೂ ಆಗಿರುವಂತದ್ದು. ಅಂದ್ರೆ ಇಲ್ಲಿ ವಿಚಾರಣೆಯನ್ನ ಮುಂದೂಡಿಕೆಯನ್ನ ಮಾಡಿರುವಂತದ್ದು, ಯಾವುದೇ ವಾದ ಪ್ರತಿವಾದವನ್ನ ಆಲಿಸಿ ಆದೇಶವನ್ನ ಆನಂತರ ಕೊಡ್ತೀನಿ ಅಂತ ಅಂದ್ಬಿಟ್ಟು ಜಡ್ಜ್ ಹೇಳಿಲ್ಲ. ಇಲ್ಲಿ ಕ್ಲಿಯರ್ ಕಟ್ ಆಗಿ ಜಡ್ಜ್ ಹೇಳಿರೋದೇನಂತಂದ್ರೆ 2:30ಕ್ಕೆ ವಿಚಾರಣೆಯನ್ನ ಮುಂದೂಡಲಾಗಿದೆ ಅನ್ನೋದ್ರ ಬಗ್ಗೆ ಹೇಳಿರುವಂತದ್ದು. ಹೀಗಾಗಿ ಈ ಒಂದು ಅರ್ಜಿದಾರರ ಪರ ವಕೀಲರು ಯಾವ ರೀತಿ ಒಂದು ತಮ್ಮ ಆರ್ಗ್ಯುಮೆಂಟ್ಸ್ ಅನ್ನ ಮಾಡ್ತಾರೆ ಅನ್ನೋದನ್ನ ಇಲ್ಲಿ ಕಾದ್ ನೋಡ್ಬೇಕಾಗತ್ತೆ. ಇಲ್ಲಿ ಜಡ್ಜಿ ಮೊದಲಿಗೆ ಒಂದು ಏನ್ ಅರ್ಜಿಯನ್ನ ಕೈಗೆತ್ತಿಕೊಳ್ತಿದ್ದಂತ ಒಂದು ಕ್ಲಿಯರ್ ಕಟ್ ಆಗಿ ಹೇಳಿದ್ರು, ಇದೊಂದು ನಾಡು ನೆಲ ಜಲದ ವಿಷಯ, ಇಲ್ಲಿ ಜನರ ಭಾವನೆಗಳಿರುತ್ತೆ, ಅವ್ರಿಗೆ ಒಂದು ಧಕ್ಕೆ ಆಗುವಂತ ವಿಚಾರವನ್ನ ಮಾತಾಡಬಾರ್ದು. ಅದಲ್ದಿರ kamal haasan ಏನಾದ್ರು ಇತಿಹಾಸಕಾರ ಆಗಿದ್ರೆ ಅದ್ರ ಬಗ್ಗೆ ಏನಾದ್ರು ದಾಖಲೆಗಳೇನಾದ್ರು ಇದ್ರೆ ಅದನ್ನ ಇಟ್ಕೊಂಡು ಮಾತಾಡೋದ್ರಲ್ಲಿ ಅರ್ಥ ಇರುತ್ತೆ. ಅದೊಂದು ಇವೆಂಟ್ ಅಲ್ಲಿ ಈ ರೀತಿ ಮಾತಾಡಿರೋ ಸರಿಯಲ್ಲ ಅಂತ ಅಂದ್ಬಿಟ್ಟು ಜಡ್ಜ್ ಅಭಿಪ್ರಾಯವನ್ನ ಪಟ್ರು. ಅದಲ್ದಿರ ಮತ್ತೆ ಈ ಒಂದು ಸಿನಿಮಾಗೆ ಭದ್ರತೆಯನ್ನ ಕೊಡ್ಬೇಕು ಅಂತ ಅಂದ್ಬಿಟ್ಟೇನು ಅರ್ಜಿಯನ್ನ ಸಲ್ಲಿಸಿದ್ರೆ ಭದ್ರತೆಯನ್ನ ಕೊಡೋದು ವಿಚಾರ, ಕೊಡ್ಬೇಕಾಗಿರೋ ವಿಚಾರ ಆನಂತರ ಡಿಸೈಡ್ ಮಾಡೋಣ, ಮೊದಲಿಗೆ ಒಂದು ಜನರ ಒಂದು ಕ್ಷಮೆಯನ್ನ kamal haasan ಕೇಳಲಿ ಅಂತ ಅಂದ್ಬಿಟ್ಟು ಜಡ್ಜ್ ಹೇಳಿದ್ರು. ಅದಕ್ಕೂ ಕೂಡ ಸಾಕಷ್ಟು ಒಂದು ಆರ್ಗ್ಯುಮೆಂಟ್ಸ್ ಆಗಿರುವಂತದ್ದು. ಯಾಕಂದ್ರೆ ಸಿನಿಮಾ ನೋಡೋದು ದೇಶದ ಪ್ರತಿಯೊಬ್ಬನ ಮೂಲಭೂತ ಹಕ್ಕಾಗಿರುತ್ತೆ, ಅದನ್ನ ನಿಷೇಧ ಮಾಡೋದಕ್ಕೆ ಬರೋದಿಲ್ಲ ಅನ್ನೋದು kamal haasan ಪರ ವಕೀಲರ ವಾದವಾಗಿರುವಂತದ್ದು. ಯಾಕಂದ್ರೆ ಸಾಕಷ್ಟು ಕ್ಷಮೆ ಕೇಳಿಸುವ ಬಗ್ಗೆ ಯೋಚಿಸಿ ಅಂತ ಅಂದ್ಬಿಟ್ಟು ಹೇಳಿ ಇದೀಗ ವಿಚಾರಣೆಯನ್ನ ಮುಂದೂಡಿದ್ದಾರೆ ಅನ್ನೋದ್ರ ಬಗ್ಗೆನೂ ಕೂಡ ಮಾಹಿತಿ ಲಭ್ಯ ಆಗ್ತಿರುವಂತದ್ದು. ಅಂದ್ರೆ ಮೊದಲಿಗೆ ಇಲ್ಲಿ kamal haasan ಏನಾದ್ರು ಕ್ಷಮೆಯನ್ನ ಕೇಳಿದ್ರೆ ಸಹಜವಾಗಿ ಭದ್ರತೆಯನ್ನ ಕೊಡೋದಕ್ಕೆ ಒಂದು ನಿರ್ದೇಶನ ಕೊಡುವಂತಹ ಚಾನ್ಸಸ್ ಇದೆ. ಯಾಕಂದ್ರೆ ಮಧ್ಯಾಹ್ನ 2:30ಕ್ಕೆ ವಿಚಾರಣೆಯನ್ನ ಮುಂದೂಡಿಕೆಯನ್ನ ಮಾಡಿರುವಂತದ್ದು ಜಡ್ಜು ಏನಂತ ಹೇಳಿ ಅಂತಂದ್ರೆ ಕ್ಷಮೆಯನ್ನ ಕೇಳಿಸುವ ಬಗ್ಗೆ ಯೋಚನೆ ಮಾಡಿ, ಅಂದ್ರೆ kamal haasan ಬಳಿ ಕ್ಷಮೆಯನ್ನ ಕೇಳೋದಕ್ಕೆ ಯೋಚನೆ ಮಾಡಿ ಆನಂತರ ಬನ್ನಿ 2:30ಗೆ ಅಂತ ಅಂದ್ಬಿಟ್ಟು ಹೇಳಿ ಇದೀಗ ಮುಂದೂಡಿಕೆಯನ್ನ ಮಾಡಿರುವಂತದ್ದು ಮಧುಕರ್.
ಸೊ ಅಂದ್ರೆ ಈಗ 2:30 ಒಳಗಾಗಿ ಕ್ಷಮೆಯನ್ನ ಕೇಳಬೇಕಾದಂತ ಒಂದು ರೀತಿಯಲ್ಲಿ ಡೆಡ್ ಲೈನ್ ಕೊಟ್ಟಂಗೂ ಆಗುತ್ತೆ ಚೇತನ್. ಒಂದು ವೇಳೆ ಈ ಸಂದರ್ಭದಲ್ಲಿ ಈ ಅವಧಿಯಲ್ಲಿ ಕೊಡದೇ ಇದ್ರೆ ಅಂದ್ರೆ ಅರ್ಜಿ ವಿಚಾರಣೆ ಕೂಡ ಪರಿಗಣನೆಗೆ ಬರೋದಿಲ್ವಾ ಹಾಗಾದ್ರೆ?
ಅಂದ್ರೆ ಇಲ್ಲಿ ಡೆಡ್ಲೈನ್ ಅನ್ನುವಂತಹ ಪದವನ್ನ ಬಳಸೋದಕ್ಕಾಗಲ್ಲ.
ಎಸ್
ಒಂದ್ ವೇಳೆ ಕ್ಷಮೆಯನ್ನ ಕೇಳದೆ ಕೇಳಲಿ ಕೇಳದೆ ಹೋಗ್ಲಿ, ಅದು kamal haasan ವೈಯಕ್ತಿಕ ವಿಚಾರವಾಗುತ್ತೆ. ಇಲ್ಲಿ ನಾಡು ನೆಲ ಜಲದ ಬಗ್ಗೆ, ಭಾಷೆ ವಿಚಾರದ ಬಗ್ಗೆ ಆಗಿರೋದ್ರಿಂದ ಜನರ ಭಾವನೆಗೆ ಧಕ್ಕೆ ಆಗಿದೆ. ಹೀಗಾಗಿ ಕ್ಷಮೆ ಕೇಳಿಸುವಂತಹ ಬಗ್ಗೆ ನೀವು ಚರ್ಚೆಯನ್ನ ಮಾಡಿ, ನೀವು ಕ್ಷಮೆಯನ್ನ ಕೇಳಲೇಬೇಕು ಅಂತ ಅಂದ್ಬಿಟ್ಟು ಜಡ್ಜಿ ಇಲ್ಲಿ ಹೇಳಿಲ್ಲ. ಒಂದಷ್ಟು ಸಲಹೆಗಳನ್ನ ಇಲ್ಲಿ ಕೊಟ್ಟಿರುವಂತದ್ದು, ಯಾವುದೇ ಸೂಚನೆ ಅಲ್ಲ. ಅಂದ್ರೆ ಕ್ಷಮೆ ಕೇಳಬೇಕು ಅಂತ ಅಂದ್ಬಿಟ್ಟು ಸೂಚನೆಯನ್ನ ಏನು ಇಲ್ಲಿ ಕೊಟ್ಟಿಲ್ಲ, ಸಲಹೆಯನ್ನ ಕೊಟ್ಟಿರುವಂತದ್ದು. ಆನಂತರ ಏನಾಗುತ್ತೆ ಆರ್ಗ್ಯುಮೆಂಟ್ಸ್ ಅನ್ನೋದನ್ನ ಕಾದ್ ನೋಡ್ಬೇಕಾಗತ್ತೆ. ಅಂದ್ರೆ ಎರಡೂ ಕಡೆ ವಾದ ಪ್ರತಿವಾದ ನಡೀತಾನೆ ಇತ್ತು. ಇದ್ರ ಬಗ್ಗೆ ಏನಾದ್ರು ಒಂದ್ ವೇಳೆ kamal haasan ಅವರೇ ಸ್ವತಃ ಒಂದು ಕ್ಷಮೆಯನ್ನ ಕೇಳಿದ್ರೆ ಬಹುತೇಕ ಇಲ್ಲಿ ಒಂದು ಸಿನಿಮಾಗೆ ಭದ್ರತೆಯನ್ನ ಕೊಡೋದಕ್ಕೆ ನಿರ್ದೇಶನವನ್ನ ಕೊಡುವಂತಹ ಒಂದು ಚಾನ್ಸಸ್ ಇರುತ್ತೆ. ಇಲ್ಲಿ ಜಡ್ಜ್ ಕೇವಲ ಒಂದು ಸೂಚನೆ, ಅಂದ್ರೆ ಡೈರೆಕ್ಷನ್ ಏನು ಕೊಟ್ಟಿಲ್ಲ, ಒಂದಷ್ಟು ಸಲಹೆಗಳನ್ನ, ಅಂದ್ರೆ ಈ ರೀತಿ ಮಾಡ್ಬೋದು ನೋಡಿ, ಏನಾಗುತ್ತೆ ನೋಡಿ ಅಂತ ಅಂದ್ಬಿಟ್ಟು ಸಲಹೆಯನ್ನ ಕೊಟ್ಟು ಇದೀಗ ಒಂದು ವಿಚಾರಣೆಯನ್ನ ಮುಂದೂಡಿರುವಂತದ್ದು. Madhukar.
Okay okay, thank you Chetan ಡೀಟೇಲ್ಸ್ಗೆ. So ಇದು ಕಮಲ್ ಹಾಸನ್ ಸಲ್ಲಿಸಿರುವಂತಹ ಅರ್ಜಿಗೆ ಸಂಬಂಧಪಟ್ಟಂತೆ ಕೋರ್ಟ್ ತಿಳಿಸಿರುವಂತಹ ಅಭಿಪ್ರಾಯ. ಕ್ಷಮೆ ಕೇಳಿದ ನಂತರ ಕಮಲ್ ಹಾಸನ್ ಮನವಿಯನ್ನ ಪರಿಗಣನೆ ಮಾಡಲಾಗುತ್ತೆ ಅಂತ ಕೋರ್ಟ್ ಹೇಳಿದೆ. ಇದೀಗ ಕಮಲ್ ಹಾಸನ್ ಅರ್ಜಿ ವಿಚಾರಣೆಯನ್ನ ಮುಂದೂಡಿಕೆ ಮಾಡಲಾಗಿದೆ. 2:30ಕ್ಕೆ ಮುಂದೂಡಿಕೆ ಮಾಡಲಾಗಿದೆ. 2:30 ನಂತರ ಇದರ ಅರ್ಜಿ ವಿಚಾರಣೆ ಮತ್ತೆ ಮುಂದುವರಿಯುತ್ತೆ. ಈ ಸಂದರ್ಭದಲ್ಲಿ ಕಮಲ್ ಹಾಸನ್ ಅವರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೋರ್ಟ್ ಕಟುವಾದ ಶಬ್ದಗಳಲ್ಲಿ ತಾಕೀತನ್ನ ಮಾಡಿರೋದು. ಕ್ಷಮೆ ಕೇಳಿದ ನಂತರ ಕಮಲ್ ಹಾಸನ್ ಮನವಿಯನ್ನ ಪರಿಗಣನೆ ಮಾಡಲಾಗುತ್ತೆ ಅಂತ ಹೇಳಿದ್ದಾರೆ. ಜೊತೆಗೆ ಕ್ಷಮೆ ಕೇಳದೆ ದುರ್ವರ್ತನೆಯನ್ನ ತೋರ್ತಾ ಇದ್ದೀರಿ, ಕಮಲ್ ಹಾಸನ್ ಈ ರೀತಿಯಾಗಿರುವಂತಹ ಹೇಳಿಕೆಯನ್ನ ನೀಡಬಾರ್ದು. ರಾಜ್ಯದಲ್ಲಿ ಕನ್ನಡ ಭಾಷೆ ಪ್ರಮುಖ ಆಗಿರೋದು, ಕನ್ನಡ ತಮಿಳಿನಿಂದ ಹುಟ್ಟಿದೆ ಅನ್ನೋದಕ್ಕೆ ಕಮಲ್ ಇತಿಹಾಸಕಾರ ಅಲ್ಲ, ಅವರ ಹತ್ರ ಅದಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿಯಾಗಿರುವಂತಹ ಸಾಕ್ಷಿ ಕೂಡ ಇಲ್ಲ. ಅದಿತ್ತು ಅಂತಂದ್ರೆ ಅದನ್ನ ಕೋರ್ಟ್ಗೆ ಸಲ್ಲಿಸಬೇಕು ಅನ್ನೋಂಥ ವಿಚಾರವನ್ನು ಕೂಡ ಹೇಳಿದೆ. ಇವತ್ತಿನ ಈ ಸ್ಥಿತಿ ನಿರ್ಮಾಣಕ್ಕೆ ಕಮಲ್ ಹಾಸನ್ ಅವರೇ ಕಾರಣ. ಈ ಪರಿಸ್ಥಿತಿ ನಿರ್ಮಾಣ ಮಾಡಿ ಈಗ ಭದ್ರತೆಯನ್ನ ಕೋರ್ತಾ ಇದ್ದೀರಾ ಅಂತ ಹೈಕೋರ್ಟ್ ಏಕಸದಸ್ಯ ಪೀಠ ಪ್ರಶ್ನೆಯನ್ನ ಮಾಡಿದೆ. ಕಮಲ್ ಹಾಸನ್ ತಮ್ಮ ಹೇಳಿಕೆಯನ್ನ ಹಿಂಪಡಿಬೇಕು, ತಮ್ಮ ಹೇಳಿಕೆಗೆ ಕಮಲ್ ಕ್ಷಮೆಯನ್ನ ಕೇಳಬೇಕು. ಹೈಕೋರ್ಟ್ ಏಕಸದಸ್ಯ ಪೀಠ ಕಟುವಾಗಿ ಕಮಲ್ ಹಾಸನ್ ಅವರ ನಿರ್ಧಾರದ ವಿರುದ್ಧ ಕೆಂಡಾಮಂಡಲಾಗಿದೆ. ಕಮಲ್ ಹಾಸನ್ ಅವರು ಈ ರೀತಿಯ ಹೇಳಿಕೆಯನ್ನ ನೀಡಬಾರದು. ಇವತ್ತಿನ ಈ ಸ್ಥಿತಿಗೆ ಕಮಲ್ ಹಾಸನ್ ಅವರೇ ಕಾರಣ. ಇವತ್ತು ಈ ರೀತಿಯಾಗಿರುವಂತಹ ಸ್ಥಿತಿ ನಿರ್ಮಾಣ ಮಾಡಿ ಭದ್ರತೆಯನ್ನು ಕೋರ್ತಾ ಇದ್ದೀರಾ ಅಂತ ಪ್ರಶ್ನೆಯನ್ನು ಮಾಡಿದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.